ಅಡುಗೆ ಮನೆ ಕೆಲಸ ಮತ್ತು ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಸಾಕಾಗೋಗಿದೆಯಾ? ಹಾಗಿದ್ರೆ ಈ ವಿಡಿಯೋ ನೀವು ನೋಡಲೇಬೇಕು. ನಾವು ಹೆಣ್ಮಕ್ಳು, ಮಹಿಳೆಯರು ಮನೆಯಲ್ಲಿ ಖರ್ಚನ್ನು ಕಡಿಮೆ ಮಾಡಬೇಕು ಮತ್ತು ಮನೆಯ ಸೇವಿಂಗ್ಸ್ ಎಲ್ಲ ನಮ್ಮದೇ ಆಗಿರಬೇಕು. ನಾವು ಅಷ್ಟು ಬುದ್ಧಿವಂತರಾಗಿ ಜಾಣತನದಿಂದ ನಮ್ಮ ಮನೆಯ ಸೇವಿಂಗ್ಸನ್ನು ಮಾಡಬೇಕು. ಅದೆಲ್ಲದಕ್ಕೂ ಇಲ್ಲಿ ಒಂದು ಒಳ್ಳೆಯ ಟಿಪ್ಸ್ಗಳಿದ್ದಾವೆ. ಮತ್ತು ನಮ್ಮ ಸೌಂದರ್ಯನೂ ಸಹ ಹೆಚ್ಚಿಸ್ಕೊಳ್ಳೋದಕ್ಕೆಲ್ಲ ಏನೇನು ಮಾಡಬೇಕು ಇವೆಲ್ಲವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಪಟಪಟ ಅಂತ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಇರ್ಬೋದು ಈ ರೀತಿ ನೀವು ಮಾಡೋದ್ರಿಂದ. ಹೌದು, ಅದಕ್ಕೆಲ್ಲ ಯಾವೆಲ್ಲ ಟಿಪ್ಸ್ಗಳನ್ನ ಯೂಸ್ ಮಾಡಬೇಕು ಮತ್ತೇನೆಲ್ಲ ಟ್ರಿಕ್ಸ್ಗಳನ್ನ ನಾವು ಆ್ಯಡ್ ಮಾಡ್ಕೋಬೇಕು ನಮ್ಮ ಲೈಫ್ ಸ್ಟೈಲಲ್ಲಿ ಅಂತ ನೋಡೋಣ. ನೀವು ಅಂಗಡಿಯಿಂದ ತಂದಮೇಲೆ ತರಕಾರಿನ ಹಾಗೆ ಡೈರೆಕ್ಟಾಗಿ ಯಾವತ್ತೂ ಯೂಸ್ ಮಾಡಬಾರ್ದು. ಅಂದರೆ ಅಟ್ಲೀಸ್ಟ್ ನಾವು ತೊಳೆದು ಯೂಸ್ ಮಾಡ್ತೀವಿ ಅನ್ನೋದಿದ್ದರೆ ಹಾಗೂ ಮಾಡಬಾರ್ದು. ಯಾಕೆ ಅಂದರೆ ಇದನ್ನು ಬೆಳೆಯುವಾಗ ಪೆಸ್ಟಿಸೈಡ್ಸ್ನ ಸ್ಪ್ರೇ ಮಾಡಿರ್ತಾರೆ. ಯಾಕೆ ಅಂದರೆ ಬೆಳೆ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಪೆಸ್ಟಿಸೈಡ್ಸ್ ಹೊಡೆದಿರ್ತಾರೆ. ಹಾಗಾಗಿ ಅದನ್ನು ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ತೊಂದರೆ ಆಗುತ್ತೆ. ಪೆಸ್ಟಿಸೈಡ್ಸ್ ಅಂದರೆ ಕೀಟನಾಶಕ. ಕೀಟನಾಶಕ ಎಣ್ಣೆನ ಹೊಡೆಯೋದ್ರಿಂದನೇ ಎಲ್ಲ ತರಕಾರಿಗಳು ತುಂಬ ನೀಟಾಗಿ ಚೆನ್ನಾಗಿ ಬರೋದು. ಹಾಗಾಗಿ ನಾವು ಅದನ್ನು ಹೇಗೆ ತೊಳೆದು ತಿನ್ನಬೇಕಪ್ಪ ಅಂದರೆ, ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸೋಡಾ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ನಾವು ತರಕಾರಿನ ತೊಳೆದು ನೀಟಾಗಿ ಒಂದು ಎರಡು ನಿಮಿಷ ಅದರಲ್ಲಿ ನೆನೆಯೋದಕ್ಕೆ ಬಿಡಬೇಕು. ಆ ನಂತರ ಅದನ್ನು ನೀಟಾಗಿ ತೊಳೆದು ನಾವು ಅಡುಗೆಗೆ ಬಳಸೋದ್ರಿಂದ ನಮ್ಮ ಹೆಲ್ತ್ಗೆ ಯಾವುದೇ ಎಫೆಕ್ಟ್ ಆಗೋಲ್ಲ. ಹಾಗಾಗಿ ತರಕಾರಿನ ಹಚ್ಚೋದಕ್ಕೂ ಮುಂಚೆ ಈ ರೀತಿ ತೊಳೆದು ನಿಮ್ಮ ಅಡುಗೆಗೆ ಬಳಸಿ. ಆಗ ನೀವು ಸಹ ಹೆಲ್ದಿಯಾಗಿರ್ತೀರ ಮತ್ತು ನಿಮ್ಮ ಅಡುಗೆ ಸಹ ತುಂಬ ರುಚಿಯಾಗಿರುತ್ತೆ. ಪ್ರತಿನಿತ್ಯ ನಾವು ಅನ್ನ ಮಾಡೋದಕ್ಕೆ ಅಂತ ಅಕ್ಕಿ ತೊಳೆದೇ ತೊಳಿತೀವಿ. ಆ ನೀರನ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಯಾಕೆ ಅಂದರೆ ಅಕ್ಕಿ ಅಷ್ಟು ತುಂಬ ಒಳ್ಳೆಯ ಸತ್ವಗಳಿವೆ. ನಮ್ಮ ಚರ್ಮವನ್ನು ಬ್ಯೂಟಿ ಮತ್ತು ನಮ್ಮ ಚರ್ಮವನ್ನು ಯಾವಾಗಲೂ ಹೈಡ್ರೇಟ್ ಆಗಿಡೋದಕ್ಕೆ ಮತ್ತು ನಮ್ಮ ಚರ್ಮವನ್ನು ಕಾಂತಿಯುತವಾಗಿ ಇದು ಇಡೋದಕ್ಕೆ ಸಹಾಯ ಮಾಡುತ್ತೆ. ಮೊದಲು ಒಂದೆರಡು ಬಾರಿ ನೀಟಾಗಿ ತೊಳೆದು ಅದನ್ನು ಚೆಲ್ಲಿಬಿಡಿ ನೀರನ್ನ. ನಂತರ ನೀವು ತೊಳೆಯೋ ನೀರನ್ನ ನೀವು ಒಂದು ಪಾತ್ರೆಗೆ ಹಾಕ್ಕೊಂಡು ಸೋಸಿಟ್ಕೊಳ್ಳಿ. ಆ ನೀರಿನಿಂದ ನೀವು ಪ್ರತಿನಿತ್ಯ ಮುಖ ತೊಳೆಯೋದ್ರಿಂದ ಮತ್ತು ಕೈಕಾಲುಗಳನ್ನ ತೊಳೆಯೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಸಾಫ್ಟ್ ಆ್ಯಂಡ್ ಶೈನಿಂಗ್ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ ಯಾವಾಗಲೂ ಬ್ರೈಟಾಗಿ ಇರುತ್ತೆ. ಮತ್ತು ಇದ್ರ ಜೊತೆಗೆ ಈ ನೀರನ್ನು ನಾವು ಹೇರ್ ಸ್ಪ್ರೇ ಆಗಿ ಯೂಸ್ ಮಾಡ್ಬೋದು. ಇದನ್ನು ನಾವು ಒಂದೊಳ್ಳೆ ಹೇರ್ ಸೀರಮ್ ಆಗಿ ಸಹ ಯೂಸ್ ಮಾಡ್ಬೋದು. ನಾವು ಈ ನೀರನ್ನ ಮತ್ತು ಈ ನೀರು ಅಲ್ದಲೆ ಒಂದು ಹತ್ತು ನಿಮಿಷ ಅಕ್ಕಿನ ನೆನೆಸಿಟ್ಟಿರೋ ಅಂಥ ನೀರನ್ನ ನಮ್ಮ ತಲೆಯ ಬುಡಕ್ಕೆ, ಕೂದಲಿನ ಬುಡಕ್ಕೆ ಹಚ್ಕೊಂಡು ನಾವು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡು ನಂತರ ಸ್ನಾನ ಮಾಡೋದ್ರಿಂದ ನಮ್ಮ ಕೂದಲು ಸಹ ಉದುರೋದು ನಿಲ್ಲುತ್ತೆ ಮತ್ತು ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಚಟ್ನಿ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಎಲ್ಲದಕ್ಕೂ ಚಟ್ನಿ ಬೇಕೇ ಬೇಕು ಅನಿಸುತ್ತೆ. ಅಷ್ಟು ಒಳ್ಳೆಯ ರುಚಿಕರವಾದ ಇಂಡಿಯನ್ ಫುಡ್ ಅಂತ ಹೇಳ್ಬೋದು. ಈ ಚಟ್ನಿ ತುಂಬ ಚೆನ್ನಾಗಿ ಮತ್ತು ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ಬರೋದಕ್ಕೆ ನಾವು ಕಡಲೆ ಬೀಜ ಹಾಕುವಾಗ, ಕಡಲೆ ಬೀಜ ಹುರಿದು ಹಾಕ್ತೀವಲ್ಲ, ಆಗ ಅದರ ಸಿಪ್ಪೆನ ತೆಗೆದು ಹುರಿದ ನಂತರ ಅದರ ಸಿಪ್ಪೆ ತೆಗೆದು ನಾವು ಚಟ್ನಿ ಮಾಡ್ಕೊಳ್ಳೋದ್ರಿಂದ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಫುಲ್ ಕಲರ್ಫುಲ್ಲಾಗಿ ಇರುತ್ತೆ ಮತ್ತು ಯಾವುದೇ ಕಪ್ಪು ಬಣ್ಣಕ್ಕೆ ಚಟ್ನಿ ತಿರುಗೋಲ್ಲ. ಯಾರಿಗೆ ಉದ್ದವಾದ ದಪ್ಪವಾದ ಕೂದಲು ಇಷ್ಟ ಇರಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಕೂದಲು ಚೆನ್ನಾಗಿರಬೇಕು, ಅದರಿಂದ ಬ್ಯೂಟಿಫುಲ್ಲಾಗಿ ನಾವು ಕಾಣಬೇಕು ಅನ್ನೋದು ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಒಂದು ಮನೆ ಮದ್ದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಮತ್ತು ನಮ್ಮ ಕೂದಲು ಉದುರದಲ್ಲೇ ಇದ್ದು ದಟ್ಟವಾಗಿ ಬೆಳೆಯೋದಕ್ಕೆ ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಿ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಕಪ್ಪು ಜೀರಿಗೆ ಮತ್ತು ಮೆಂತ್ಯನ ತರ್ತರಿಯಾಗಿ ಕುಟ್ಟಿ ಹಾಕಿದ್ದೀನಿ. ಈ ಕಪ್ಪು ಜೀರಿಗೆ ಮತ್ತು ಮೆಂತ್ಯ ಇವೆರಡೂ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲನ್ನು ಯಾವಾಗಲೂ ಕಪ್ಪಾಗಿರಲು ಇದು ಕಪ್ಪು ಜೀರಿಗೆ ಅನ್ನೋದು ನಮ್ಮ ಕೂದಲಿಗೆ ಅತಿ ಸುಲಭವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ ಮತ್ತು ನಮಗೆ ವೈಟ್ ಹೇರ್ಸ್ ಆಗದಂಗೆ ಇದು ತಡೆಯುತ್ತೆ. ನಂತರ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಟೀ ಪೌಡರ್ ಹಾಕಿದ್ದೀನಿ. ಟೀ ಪೌಡರ್ ಸಹ ನಮ್ಮ ಕೂದಲನ್ನು ತುಂಬ ಚೆನ್ನಾಗಿ ಕಪ್ಪು ಮಾಡುತ್ತೆ ಮತ್ತು ಅದು ಬೆಳೆಯೋದಕ್ಕೂ ಸಹ ಸಹಾಯ ಮಾಡುತ್ತೆ. ಇವೆಲ್ಲವನ್ನು ಹಾಕ್ಕೊಂಡು ಆ ನೀರಿಗೆ ಈ ಥರ ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಕುದಿಸ್ಬೇಕು. ಇವೆಲ್ಲವನ್ನು ನಾವು ಸ್ಟವ್ ಮೇಲೆ ಇಟ್ಟು ನೀಟಾಗಿ ಕುದಿಸ್ಕೊಬೇಕು. ಸಣ್ಣ ಉರಿಲಿ ಕುದಿಸ್ಕೊಬೇಕು. ಅದರಲ್ಲಿರೋ ಸತ್ವಗಳೆಲ್ಲ ನೀರಿನಲ್ಲಿ ಬಿಟ್ಕೋಬೇಕು. ನಂತರ ಅದು ಈ ಕಲರ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಬೇಕು. ಈ ಕುದಿಸಾದ ನಂತರ ಒಂದು ಬೌಲ್ಗೆ ಆ ನೀರನ್ನು ಟ್ರಾನ್ಸ್ಫರ್ ಮಾಡ್ಕೊಬೇಕು. ಅದನ್ನು ನಾವು ನಮ್ಮ ಕೂದಲಿನ ಸ್ಕ್ಯಾಲ್ಪ್ಗೆ ಸಹ ಹಚ್ಕೊಂಡು ನಾವು ಅದನ್ನು ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಬೋದು. ಅದರಿಂದನೂ ಸಹ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಅಂದರೆ ಅದು ಹೇರ್ ಸ್ಪ್ರೇ ಆಗಿ ನಾವು ಯೂಸ್ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ಅದೇ ನೀರಿಗೆ ನಾವು ಒಂದು ಶ್ಯಾಂಪೂನ ಹಾಕಿ, ನಾವು ಯಾವ ಶ್ಯಾಂಪು ಯೂಸ್ ಮಾಡ್ತೀವೋ ಆ ಶ್ಯಾಂಪು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಶ್ಯಾಂಪೂನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಮಿಕ್ಸ್ ಮಾಡ್ಕೊಂಡಿರೋಂಥ ಶ್ಯಾಂಪೂನ, ಇದು ನಾವು ನ್ಯಾಚುರಲ್ ಶ್ಯಾಂಪು ಅಂತ ಹೇಳ್ಬೋದು. ಅದನ್ನು ನಾವು ನಮ್ಮ ತಲೆಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ, ಶ್ಯಾಂಪು ಬದಲು ಇದನ್ನು ಯೂಸ್ ಮಾಡಿಕೊಂಡು ನಾವು ತಲೆ ಸ್ನಾನ ಮಾಡೋದ್ರಿಂದ ಪ್ರತಿ ಬಾರಿ ನಾವು ಈ ರೀತಿ ಮಾಡ್ಕೋಬೇಕು. ಆಗ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ನಮಗೆ ಉದುರೋದಿದ್ರೆ ಕೂದಲು ಅದು ಸಹ ನಿಲ್ಲುತ್ತೆ ಮತ್ತು ನಮ್ಮ ಕೂದಲು ಸದಾ ಕಪ್ಪಾಗಿರಲು ಇದು ಸಹಾಯ ಮಾಡುತ್ತೆ.
ನಾವು ಡೈರೆಕ್ಟಾಗಿ ಶ್ಯಾಂಪೂನ ಯೂಸ್ ಮಾಡೋದ್ರಿಂದ ನಮಗೆ ಕೆಮಿಕಲ್ ಎಫೆಕ್ಟ್ ಅನ್ನೋದು ಆಗ್ಬೋದು. ಆದ್ದರಿಂದ ಈ ರೀತಿ ನಾವು ಇಂಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ ಅಷ್ಟಾಗಿ ನಮಗೆ ಕೆಮಿಕಲ್ ಎಫೆಕ್ಟ್ ಅನ್ನೋದು ಆಗಲ್ಲ. ಇದು ಒಂದು ನ್ಯಾಚುರಲ್ ಶ್ಯಾಂಪು ಆಗಿ ನಮ್ಮ ಕೂದಲಿಗೆ ವರ್ಕ್ ಮಾಡುತ್ತೆ. ಆಗ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲು ಸದಾ ಕಪ್ಪಾಗಿರಲು ಮತ್ತು ವೈಟ್ ಹೇರ್ಸ್ ಆಗೋದನ್ನು ಇದು ತಡೆಗಟ್ಟುತ್ತೆ. ನೀವು ಶ್ಯಾಂಪು ಮಾಡೋವಾಗೆಲ್ಲ ಈ ರೀತಿ ಮಾಡ್ಕೊಳ್ಳಿ, ನಿಮ್ಮ ಕೂದಲು ಚೆನ್ನಾಗಿರುತ್ತೆ. ನಂತರ ನೋಡಿ, ಇಲ್ಲಿ ನಾವು ಹೊಸ ಪಾತ್ರೆನ ತಗೊಂಡಾಗ ಈ ಥರ ಸ್ಟಿಕ್ಕರ್ ಇರುತ್ತೆ. ಈ ಸ್ಟಿಕ್ಕರ್ನ ನಾವು ಹಾಗೆ ಕೈಯಲ್ಲೇ ಬಿಡಿಸೋಕೆ ಹೋದರೆ, ಅಂದರೆ ತೆಗೆಯೋದಕ್ಕೆ ಹೋದರೆ ಅದು ಬರೋಲ್ಲ ನೀಟಾಗಿ, ಅಲ್ಲೇ ಪಾತ್ರೆಯಲ್ಲೇ ಅಂಟ್ಕೊಂಡ್ಬಿಡುತ್ತೆ. ಆಗ ನಾವು ಏನು ಮಾಡಬೇಕು ಅಂದರೆ, ನಾವು ಕೈಯಲ್ಲಿ ಅದನ್ನು ತೆಗೆಯೋದಕ್ಕಿಂತ ಈ ರೀತಿ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಅದನ್ನ ಬಿಸಿ ಮಾಡಿಕೊಂಡ್ರೆ ಸಾಕು. ಆಗ ಆ ಸ್ಟಿಕ್ಕರ್ ಅದಷ್ಟಕ್ಕದೇ ತನ್ನಷ್ಟಕ್ಕೆ ತಾನೇ ಬಂದ್ಬಿಡುತ್ತೆ. ಒಂದು ಸ್ಪೂನಿನ ಸಹಾಯದಿಂದ ತಗೊಂಡ್ರೆ ಸಾಕು, ಅದು ನೀಟಾಗಿ ಬಂದ್ಬಿಡುತ್ತೆ. ಯಾವುದೇ ಗಮ್ ಸಹ ಅದರಲ್ಲಿ ಇರೋದಿಲ್ಲ. ನಾವು ಕುಕ್ಕರಲ್ಲಿ ಅನ್ನ ಮಾಡುವಾಗ ಅದು ನೀರು ಆಚೆಗೆ ಬಂದು ಉಕ್ಕೋಗೋ ರೀತಿ ಇದ್ದರೆ ಆಗ ನಾವು ಕುಕ್ಕರ್ ತಳಕ್ಕೆ ಒಂದು ಸ್ಪೂನ್ ಹಾಕಿ ನಂತರ ಅದನ್ನು ನಾವು ಇಟ್ಟು ಕೂಗ್ಸೋದ್ರಿಂದ ಕುಕ್ಕರಿಂದ ಯಾವುದೇ ನೀರು ಉಕ್ಕಿ ಬರೋಲ್ಲ. ನೋಡಿ, ನಿಮಗೆ ವೆಯ್ಟ್ ಲಾಸ್ ಆಗಬೇಕು ಮತ್ತು ನೀವು ಆರೋಗ್ಯವಾಗಿರಬೇಕು ಮತ್ತು ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಬಾರ್ದು ಮತ್ತು ನಿಮಗೇನಾದರೂ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದಕ್ಕೆ ಇದು ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ಲೋಟದಷ್ಟು ನೀರು ತಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿದ್ದೀನಿ. ನಂತರ ಒಂದು ಸ್ವಲ್ಪ ಬೆಲ್ಲ ಇಷ್ಟನ್ನು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಟು ಇದನ್ನು ಸಣ್ಣ ಉರಿಲಿ ಕುದಿಸ್ಕೊಬೇಕು. ಒಂದು ಗ್ಲಾಸ್ ಇರೋ ಅಷ್ಟು ನೀರು ಮುಕ್ಕಾಲು ಗ್ಲಾಸಷ್ಟು ಆಗಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡು ಒಂದು ಗ್ಲಾಸ್ಗೆ ಸೋಸ್ಕೊಂಡು ಅದನ್ನು ಪ್ರತಿನಿತ್ಯ ನಾವು ಖಾಲಿ ಹೊಟ್ಟೆಗೆ ಕುಡಿತಾ ಬಂದರೆ ನಮಗೆ ಯಾವುದೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರಲ್ಲ, ಮತ್ತು ಯಾವುದೇ ಗಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ, ಮತ್ತು ನಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಕರಗಿ ಹೋಗುತ್ತೆ. ನಾವು ಸಣ್ಣ ಹಾಕ್ತೀವಿ, ಆದರೆ ಇದನ್ನು ಖಾಲಿ ಹೊಟ್ಟೆಗೆ ಕುಡಿಬೇಕು. ಈಗಂತೂ ಸಮ್ಮರ್ ಬಂದಾಗಿದೆ, ತುಂಬಾ ಬಿಸಿಲಿದೆ. ಈ ಬಿಸಿಲಿಗೆ ನೀವು ಹೊರಗೆ ಹೋದಾಗ ಅಥವಾ ಒಳಗಡೆ ಇದ್ದರೂ ಸಹ ನಮಗೆ ಸನ್ ಟ್ಯಾನ್, ಸನ್ ಬರ್ನ್ ಅನ್ನೋದು ಆಗುತ್ತೆ. ಈ ಸನ್ ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ಒಂದು ಮನೆ ಮದ್ದು ಮಾಡಿಕೊಂಡು ನಾವು ಇದನ್ನು ರಿಮೂವ್ ಮಾಡ್ಕೊಬೋದು. ಅದು ಹೇಗೆ ಅಂತ ನೋಡಿ, ಇಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಕಾಫಿ ಪೌಡರ್, ನೀವು ಇನ್ಸ್ಟೆಂಟ್ ಆದರೂ ಹಾಕೋಬೋದು ಅಥವಾ ನಾರ್ಮಲ್ ಕಾಫಿ ಪೌಡ್ರ್ ಆದರೂ ಹಾಕೋಬೋದು. ನಂತರ ಸ್ವಲ್ಪ ಕಸ್ತೂರಿ ಅರಿಶಿನ, ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ರೋಸ್ ವಾಟರ್, ಇದಿಷ್ಟನ್ನು ಹಾಕಿ ನಂತರ ಇದಕ್ಕೆ ಸ್ವಲ್ಪ ಮೊಸರು, ಇದು ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟು ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಇದು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋ ಅಷ್ಟು ಕನ್ಸಿಸ್ಟೆನ್ಸಿ ಬರಬೇಕು, ಫೇಸ್ ಪ್ಯಾಕ್ ಕನ್ಸಿಸ್ಟೆನ್ಸಿ. ಅಲ್ಲಿವರೆಗೂ ನಾವು ಮೊಸರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಟ್ಟು ನಿಮ್ಮ ಮುಖನ ನೀಟಾಗಿ ತೊಳ್ಕೊಂಡು ನಂತರ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಲೈಟಾಗಿ ಮಸಾಜ್ ಕೊಟ್ಟರೆ ಸಾಕು, ನಿಮ್ಮ ಮುಖದಲ್ಲಿರೋ ಎಲ್ಲ ಸನ್ ಟ್ಯಾನ್ ಅನ್ನೋದು ರಿಮೂವ್ ಆಗಿ ನಿಮ್ಮ ಮುಖ ಪಳಪಳ ಅಂತ ಉಳಿಯುತ್ತೆ. ಈ ಫೇಸ್ ಪ್ಯಾಕ್ನ ಹಚ್ಕೊಂಡು ಅದು ಫುಲ್ಲು ನಿಮ್ಮ ಮುಖದಲ್ಲಿ ಡ್ರೈ ಆಗೋವರೆಗೂ ಬಿಟ್ಟು ನಂತರ ತಣ್ಣೀರಿನಿಂದ ಮುಖ ತೊಳ್ಕೊಳ್ಳಿ. ಆಗ ನೋಡಿ ನಿಮ್ಮ ಫೇಸ್ ಎಷ್ಟು ಗ್ಲೋ ಆಗಿರುತ್ತೆ ಅಂತ ಹೇಳಿ. ಆದರೆ ಇದನ್ನು ಹಚ್ಕೊಂಡು ಮತ್ತೆ ಬಿಸಿಲಿಗೆ ಹೋಗಬಾರ್ದು. ಇದನ್ನು ಏನೇ ಮಾಡೋದಿದ್ರು ನೀವು ಫೇಸ್ ಪ್ಯಾಕ್ ಹಾಕೋದಿದ್ರು ನೈಟ್ ಟೈಮ್ ಹಾಕೋಬೇಕು. ನಿಮ್ಮನೇಲೂ ಈ ಥರ ಮಿಕ್ಸಿ ತುಂಬ ಗಲೀಜಾಗಿದೆಯಾ? ಹಾಗಿದ್ರೆ ಇದನ್ನು ಕ್ಲೀನ್ ಮಾಡೋದಕ್ಕೆ ತುಂಬ ಈಸಿಯಾಗಿರೋ ಒಂದು ಟಿಪ್ ಇದೆ, ಹೇಳ್ತೀನಿ ಬನ್ನಿ. ಫಸ್ಟು ನಾವಿಲ್ಲಿ ಒಂದು ಪೇಪರ್ ತೊಗೊಬೇಕು. ಅಂದರೆ ನ್ಯೂಸ್ ಪೇಪರ್ ಆದರೂ ನಡೆಯುತ್ತೆ, ಯಾವುದಾದ್ರೂ ಒಂದು ಪೇಪರ್ ತಗೊಂಡು ಈ ರೀತಿ ಸಣ್ಣದಾಗಿ ಮಡ್ಚ್ಕೊಂಡು ಅಲ್ಲಿ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ ಕ್ಲೋಸ್ ಆಗೋ ರೀತಿ ನಾವು ಈ ರೀತಿ ಇಡಬೇಕು. ಆಮೇಲೆ ಒಂದು ಸ್ವಲ್ಪ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ತಗೊಂಡು ಅದಕ್ಕೆ ನೀವು ಅಲ್ಲಿ ಎಲ್ಲಿ ಗಲೀಜಾಗಿದೆಯೋ ಆ ಪ್ಲೇಸ್ಗೆಲ್ಲ ಬೇಕಿಂಗ್ ಸೋಡಾನ ಹಾಕಿ ಬಿಟ್ಬಿಡಬೇಕು. ನಂತರ ಅದಕ್ಕೆ ವಿನೆಗರ್, ನಾವು ವಿನೆಗರ್ ಬಳಸ್ತೀವಲ್ಲ ಅದನ್ನು ಆ ಸೋಡಾದ ಮೇಲೆ, ಬೇಕಿಂಗ್ ಸೋಡಾ ಮೇಲೆ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಡಬೇಕು. ಅದು ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅದೆಲ್ಲ ಕೊಳೆ ಬಿಟ್ಕೊಂಡಿದ್ಮೇಲೆ ಒಂದು ಹಳೆ ಬ್ರಷ್ಷು, ಟೂತ್ ಬ್ರಷ್ ಇದ್ದರೆ ಅದನ್ನು ತಗೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಗಲೀಜಾಗಿದೆಯೋ ಅಲ್ಲೆಲ್ಲ ಈ ರೀತಿ ಉಜ್ಕೊಂಡ್ರೆ ಅದು ಪೂರ್ತಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಗಲೀಜಾಗಿದೆ ಅದೆಲ್ಲ ಇವಾಗ ಎಷ್ಟು ಕ್ಲೀನಾಗಿ ನೀಟಾಗುತ್ತೆ ಅಂತ ಹೇಳಿ. ಇದನ್ನು ನಾವು ಕ್ಲೀನ್ ಮಾಡಬೇಕಾದ್ರೆ ವಿನೆಗರ್ ಆಗಲಿ ಅಥವಾ ನೀರಾಗಲಿ ಮಿಕ್ಸಿ ಒಳಗಡೆ ಹೋಗ್ದಂಗೆ ನೋಡ್ಕೊಬೇಕು. ಅದಕ್ಕೋಸ್ಕರನೇ ಅಲ್ಲಿ ಪೇಪರ್ ಇಟ್ಟಿರೋದು. ಅದೆಲ್ಲ ನೀಟಾಗಿ ಕ್ಲೀನಾಗಿ ಉಜ್ಕೊಂಡು ನಂತರ ಒಂದು ಒಣಗಿರೋ ಬಟ್ಟೆ ತಗೊಂಡು ಒರೆಸ್ಕೊಂಡ್ರೆ ಸಾಕು, ನಮ್ಮ ಹಾಳಾಗಿರೋ ಮಿಕ್ಸಿ, ಗಲೀಜಾಗಿರೋ ಮಿಕ್ಸಿ ಫುಲ್ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಈ ಥರ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ಈಗ ಅದೆಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಅದ್ರ ಸಂದಿಲೆಲ್ಲ ನಾವು ಬಟ್ಟೆಯಲ್ಲಿ ಅಷ್ಟು ನೀಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ಕಾಟನ್ ತೊಗೊಂಡಿದ್ದೀನಿ, ಹತ್ತಿ. ಹತ್ತಿನ ಒಂದು ಫೋರ್ಕ್ಗೆ ನೀಟಾಗಿ ಸುತ್ತಕೊಂಡು, ಟೈಟಿಗೆ ಸುತ್ತಕೊಂಡು ಅದರಿಂದ ನಾವು ಕ್ಲೀನ್ ಮಾಡ್ಕೊಬೋದು. ನೋಡಿ ಇಲ್ಲಿ ನಾನು ತೋರಿಸ್ತೀನಿ ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು ಅಂತ. ನಾವು ಇದಕ್ಕೆ ನೀರು ಹಾಕಿ ನಾವು ಮಿಕ್ಸಿನ ತೊಳೆಯೋದಕ್ಕಾಗಲ್ಲ, ಹಾಗಾಗಿ ಈ ರೀತಿಯೇ ನಾವು ಮಾಡಬೇಕು. ನೋಡಿ ಇಲ್ಲಿ ಈ ರೀತಿ ಫೋರ್ಕ್ ಸಹಾಯದಿಂದ ಹತ್ತಿ ಇಟ್ಕೊಂಡು ಉಜ್ಜಿಬಿಟ್ರೆ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಕ್ಲೀನಾಗುತ್ತೆ. ಇನ್ನು ಸೈಡಲ್ಲೆಲ್ಲನೂ ಅಷ್ಟೇ ಕೊಳೆ ಕೂತ್ಬಿಟ್ಟಿರುತ್ತೆ, ಅದನ್ನು ಸಹ ನಾವು ಟೂತ್ ಬ್ರಷ್ನ ವಿನೇಗರಲ್ಲಿ ಅದ್ಕೊಂಡು ಈ ರೀತಿ ಎಲ್ಲೆಲ್ಲಿ ಕೊಳೆ ಆಗಿದೆಯೋ ಅಲ್ಲೆಲ್ಲ ಈ ಥರ ಉಜ್ಕೊಂಡ್ರೆ, ಬ್ರಷ್ ಮಾಡಿದ್ರೆ ಅದು ಸಹ ಕ್ಲೀನ್ ಆಗಿಬಿಡುತ್ತೆ.
ಪೂರ್ತಿ ಎಲ್ಲ ಕ್ಲೀನ್ ಮಾಡಿದ ಮೇಲೆ ನಂತರ ಒಂದು ಒಣಗಿರೋ ಬಟ್ಟೆ ತಗೊಂಡು ಪೂರ್ತಿ ಎಲ್ಲ ಕಡೆನೂ ಒರೆಸ್ಕೊಂಡ್ರೆ ಪೂರ್ತಿ ನಮ್ಮ ಮಿಕ್ಸಿ ಹೊಸ ಮಿಕ್ಸಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಪೂರ್ತಿ ಕ್ಲೀನ್ ಆದಮೇಲೆ ತೋರಿಸ್ತೀನಿ ಎಷ್ಟು ಕ್ಲೀನಾಗಿದೆ ಅಂತ. ಈ ರೀತಿ ಆಗುತ್ತೆ. ನಂತರ ಮಿಕ್ಸಿ ಜಾರ್ ಸಹ ಇದೇ ರೀತಿ ಕೊಳೆ ಆಗಿರುತ್ತೆ. ಇದನ್ನು ಹೆಂಗಪ್ಪ ಕ್ಲೀನ್ ಮಾಡೋದು, ಅಲ್ಲೆಲ್ಲ ಕೈ ಇಟ್ಟು ಉಜ್ಜೋಕ್ಕಾಗಲ್ಲ, ಕ್ಲೀನ್ ಮಾಡೋಕ್ಕಾಗಲ್ಲ, ಕೈಯೆಲ್ಲ ಚುಚ್ಕೊಳ್ಳುತ್ತೆ ಅದು ಅಂತ ಅನ್ನೋರಿಗೆ ಇದು ಒಂದು ಬೆಸ್ಟ್ ಟಿಪ್ ಅಂತ ಹೇಳ್ಬೋದು. ಇದು ಅಷ್ಟೇ, ಗಲೀಜಾಗಿರೋ ಪಾರ್ಟ್ಗೆಲ್ಲ ನಾವು ಬೇಕಿಂಗ್ ಸೋಡಾ ಹಾಕಿ ನಂತರ ವಿನೆಗರ್ ಹಾಕಿ ಅದರ ತುಂಬ ಬಿಟ್ಬಿಟ್ರೆ ಸಾಕು, ಎಲ್ಲ ಫುಲ್ ಕ್ಲೀನ್ ಆಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಒಂದು ಐದು ನಿಮಿಷ ಬಿಟ್ಟು ನಂತರ ಅದೇ ಹಳೆ ಟೂತ್ ಬ್ರಷ್ ತಗೊಂಡು ಫುಲ್ ಕ್ಲೀನ್ ಮಾಡಿಕೊಂಡ್ರೆ ಪೂರ್ತಿ ಕ್ಲೀನ್ ಆಗುತ್ತೆ. ನಾವು ಅಷ್ಟು ಚಿಕ್ಕ ಪ್ಲೇಸಲ್ಲೆಲ್ಲ ಬೇರ್ಲಿಡೋಕ್ಕೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಟೂತ್ ಬ್ರಷ್ ತೊಗೊಳ್ಳೋದು. ಟೂತ್ ಬ್ರಷಿಂದ ನೀಟಾಗಿ ಸಂದಿಲಿರೋದೆಲ್ಲ ಬಂದ್ಬಿಡುತ್ತೆ ಕೊಳೆ ಅನ್ನೋದು. ಹಾಗಾಗಿ ಟೂತ್ ಬ್ರಷ್ ತಗೊಂಡು ಈ ರೀತಿ ಕ್ಲೀನ್ ಮಾಡ್ಕೊಬೋದು. ನೋಡಿ, ಈ ರೀತಿ ನಾವು ಬ್ರಷ್ ಇಟ್ಟು ಅಥವಾ ಈ ಸ್ಕ್ರಬ್ ಹಾಕಿ ನಾವು ಇದನ್ನು ತೊಳೆಯೋದಕ್ಕೆ ಆಗಲ್ಲ, ಕ್ಲೀನ್ ಮಾಡೋದಕ್ಕೆ ಆಗಲ್ಲ. ಈ ರೀತಿ ಟೂತ್ ಬ್ರಷಿಂದ ಆದರೆ ಬೇಗ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಆ ಥರ ಬ್ರಷಲ್ಲೆಲ್ಲ ನೀಟಾಗಿ ಉಜ್ಜಿ ನಂತರ ಅದನ್ನು ಒಂದ್ಸರಿ ತೊಳ್ಕೊಂಡು ಆಮೇಲೆ ಫೋರ್ಕ್ ಸಹಾಯದಿಂದ, ಆದರೂ ಸಂದಿಲಿ ಇನ್ನೂ ಹಂಗಂಗೆ ಇರುತ್ತೆ, ಆಗ ಈ ರೀತಿ ಫೋರ್ಕ್ಗೆ ಹತ್ತಿ ಸುತ್ತಕೊಂಡು ಪೂರ್ತಿ ಈ ರೀತಿ ಉಜ್ಕೊಂಬಿಟ್ರೆ ಮುಗೀತು, ಕ್ಲೀನ್ ಆಗಿಬಿಡುತ್ತೆ ನೀಟಾಗಿ. ನಂತರ ನಾವು ಅದನ್ನು ತೊಳೆದ್ರೆ ತುಂಬ ಚೆನ್ನಾಗಿ ನಮ್ಮ ಜಾರ್ ಹೊಸದಾಗಿ ಕಾಣುತ್ತೆ. ಮತ್ತು ಇಲ್ಲಿ ನೋಡಿ, ಹ್ಯಾಂಡಲಲ್ಲೂ ಸಹ ಅದೇ ರೀತಿ ಗಲೀಜಾಗಿರುತ್ತೆ, ಅದಕ್ಕೂ ನಾವು ಇದೇ ರೀತಿ ಮಾಡ್ಬೋದು. ವಿನೆಗರ್ ಹಾಕಿ ಅದಕ್ಕೆ ಸೋಡಾ ಹಾಕಿದ್ರೆ ಸಾಕು, ಎಲ್ಲ ಕ್ಲೀನಾಗಿ ಕೊಳೆ ಅನ್ನೋದೆಲ್ಲ ಹೋಗ್ಬಿಡುತ್ತೆ. ನಂತರ ಅದಕ್ಕೆ ಟೂತ್ ಬ್ರಷ್ ಹಾಕಿ ಉಜ್ಕೊಂಡ್ರೆ ಮುಗೀತು, ಅದು ಸಹ ಕ್ಲೀನ್ ಆಗುತ್ತೆ. ನಂತರ ಎಲ್ಲ ತೊಳೆದು ಇಟ್ಕೋಬೋದು. ಈ ವಿನೆಗರ್ ಅನ್ನೋದು ಎಲ್ಲ ಕ್ಲೀನಿಂಗ್ ಪರ್ಪಸ್ಗೂ ತುಂಬ ಯೂಸ್ ಆಗುತ್ತೆ. ನೀವೇನೇ ಕ್ಲೀನ್ ಮಾಡೋದಕ್ಕೂ ವಿನೆಗರ್ನ ಬಳಸಿ ಕ್ಲೀನ್ ಮಾಡಿದ್ರೆ ಕಿಚನಲ್ಲಿ ಅದು ತುಂಬ ಕ್ಲೀನ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ. ನೋಡಿ, ಇಲ್ಲಿ ಜಾರ್ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಹೊಸ ಜಾರ್ ತಂದಾಗ ಹೇಗಿತ್ತೋ ಹಾಗೇ ಇದೆ. ಈಗಂತೂ ಬೇಸಿಗೆಲಿ ಡೈಲಿ ಜ್ಯೂಸ್ ಕುಡಿಬೇಕು ಅನಿಸುತ್ತೆ, ಅಷ್ಟು ಬಿಸಿಲಿದೆ. ಆಗ ನಾವು ಈ ಕರ್ಬೂಜದ ಹಣ್ಣು ತಂದು ಜ್ಯೂಸ್ ಮಾಡೋದಕ್ಕೆ ಹೋಗ್ತೀವಿ. ಇದರಲ್ಲಿ ನಾವು ಬೀಜನೆಲ್ಲ ತೆಗೆದು ಒಂದು ಕಡೆ ಹಾಕ್ಬಿಡ್ತೀವಿ, ವೇಸ್ಟ್ ಮಾಡಿಬಿಡ್ತೀವಿ. ಬಟ್ ಇದರಲ್ಲೂ ಎಷ್ಟೊಂದು ಯೂಸ್ಫುಲ್ ಇದೆ ಅಂತ ನೀವು ನೋಡಿ. ಜ್ಯೂಸ್ ಮಾಡೋದಕ್ಕೂ ಮುಂಚೆ ಈ ಬೀಜನೆಲ್ಲ ಸ್ಪೂನ್ ಸಹಾಯದಿಂದ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ಳಿ, ಅದನ್ನು ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಒಂದು ಬೌಲ್ಗೆ ಹಾಕೋದ್ರ ಜೊತೆ ಒಂದು ಸ್ಟ್ರೈನರ್ ಇಟ್ಟು ಅದನ್ನು ನೀಟಾಗಿ ಸೋಸ್ಕೊಬೇಕು.
ಅದರಲ್ಲೂ ಸಹ ನಮಗೆ ಎಷ್ಟೊಂದು ಜ್ಯೂಸ್ ಸಿಗುತ್ತೆ ಅನ್ನೋದು ನೋಡಿ. ನಾವು ದುಡ್ಡು ಕೊಟ್ಟು ಯಾಕೆ ತಂದು ವೇಸ್ಟ್ ಮಾಡೋದು ಅಲ್ವಾ? ಹಾಗಾಗಿ ಈ ರೀತಿ ನಾವು ಯೂಸ್ ಮಾಡ್ಕೊಬೋದು. ನೋಡಿ, ಇಲ್ಲಿ ನಾನು ತೆಗೆದು ತೋರಿಸ್ತೀನಿ. ಬರೀ ಅದು ಅರ್ಧ ಹೋಳು ಕರ್ಬೂಜದ ಹಣ್ಣು, ಅಷ್ಟರಲ್ಲಿ ಅಷ್ಟು ಬೀಜದಲ್ಲಿ ಇಷ್ಟು ಜ್ಯೂಸ್ ನಮಗೆ ಸಿಗುತ್ತೆ. ಇದನ್ನು ವೇಸ್ಟ್ ಮಾಡಬಾರ್ದು. ಈ ರೀತಿ ನಾವು ಅದರಿಂದ ಜ್ಯೂಸನ್ನ ತೆಗೆದು ಅದನ್ನು ಜ್ಯೂಸ್ಗೆ ಹಾಕ್ಕೊಂಡು ಕುಡಿಬೋದು. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವ ಈ beauty tips and kitchen tips ಎಲ್ಲ ನಿಮಗೆ ಇಷ್ಟ ಇದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you for watching and love you all.